ಶಾಸಕರಿಂದ ತಾಲ್ಲೂಕು ಮಟ್ಟದ ಅಧಿಕಾರಿಗಳ ಸಭೆ. ನೀರಿನ ಸಮಸ್ಯೆ ಬಗೆಹರಿಸಿ: ಶಾಸಕ ಪ್ರಭು ಚವ್ಹಾಣ. ಬೇಸಿಗೆಯ ತೀವ್ರತೆ ಹೆಚ್ಚುತ್ತಿದ್ದಂತೆ ಔರಾದ ಹಾಗೂ ಕಮಲನಗರ ತಾಲ್ಲೂಕಿನ ಸಾಕಷ್ಟು ಗ್ರಾಮಗಳಲ್ಲಿ ನೀರಿನ ಸಮಸ್ಯೆಯಾಗುತ್ತಿರುವ ಬಗ್ಗೆ ದೂರುಗಳು ಬರುತ್ತಿದ್ದು, ಅಧಿಕಾರಿಗಳು ಚುರುಕಿನಿಂದ ಕೆಲಸ ಮಾಡಬೇಕೆಂದು ಔರಾದ ಶಾಸಕರಾದ ಪ್ರಭು ಚವ್ಹಾಣ ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಔರಾದ ತಾಲ್ಲೂಕು ಪಂಚಾಯತ್ ಕಚೇರಿ ಸಭಾಂಗಣದಲ್ಲಿ ಮಾರ್ಚ್ 25ರಂದು ಕುಡಿಯುವ ನೀರಿಗೆ ಸಂಬಂಧಿಸಿದಂತೆ ತಾಲ್ಲೂಕು ಮಟ್ಟದ ಅಧಿಕಾರಿಗಳ ಸಭೆ ನಡೆಸಿ ಮಾತನಾಡಿದರು. ಜೆಜೆಎಂ ಕಾಮಗಾರಿ ಸಮರ್ಪಕವಾಗಿ ನಡೆದರೆ ಇಷ್ಟೊಂದು ಸಮಸ್ಯೆ ಇರುತ್ತಿರಲಿಲ್ಲ. ಗುತ್ತಿಗೆದಾರರು ಮತ್ತು ಅಧಿಕಾರಿಗಳ ಕಾರಣದಿಂದಾಗಿ ಯೋಜನೆ ಸಂಪೂರ್ಣ ವಿಫಲವಾಗಿದೆ. ಈ ಯೋಜನೆಯಡಿ ಅವಕಾಶವಿರುವ ಕಡೆ ಹೊಸ ಬಾವಿ, ಕೊಳವೆಬಾವಿ ಕೊರೆಸಿಕೊಳ್ಳಬೇಕು. ಜಲ ಜೀವನ್ ಮಿಷನ್ ಯೋಜನೆ ಅಡಿಯಲ್ಲಿ ಬಿಲ್ ಪಾವತಿಗೆ ಸಂಬಂಧಿಸಿದಂತೆ ಕಡಿಮೆ ಕೆಲಸವಾದರೂ ಗುತ್ತಿಗೆದಾರರಿಗೆ ಹೆಚ್ಚಿನ ಬಿಲ್ ಪಾವತಿಸಿದ ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆಯ ಅಧಿಕಾರಿಗಳಿಗೆ ಶಾಸಕರು ತೀವ್ರ ತರಾಟೆಗೆ ತೆಗೆದುಕೊಂಡರು.
AWS ಅವ್ರಿಗೆ ಹೇಳಿ ಸರ್, ಗುತ್ತೇದಾರ ಬಸವಣ್ಣ ಅವ್ರಿಗೆ ಹೇಳಿ.
ಯಾಕಿಂದ ಹೇಳ್ರಿ.
ಈಗ ಇಬ್ಬರು ಇಬ್ಬರು ಮಾಡೋದು ಸರ್, ಮನೆ ಬೇರೆ, ಗುತ್ತೇದಾರ ಬೇರೆ, ಬಸವಕಲ್ಯಾಣದವ್ರು.
ಆಯ್ತು, ಕಾಂಟ್ರಾಕ್ಟ್ ಹೆಸರು ಡಿಪಾರ್ಟ್ಮೆಂಟ್ ಹೆಸರು ಬರ್ಬೇಕು, ವರದಿ ಮಾಡಿ ಸರ್.
ಎಷ್ಟು ಮಾಡರೆ ಮಾಡಪ್ಪ. ಎಲ್ಲಿ ಸ್ಲೀಪ್ ಫಂಕ್ಷನ್ ಆಗ್ತಾ, ರಿಯಾಕ್ಷನ್ ಆಗ್ತಾ ಇಲ್ಲ.
ಇಂಜಿನಿಯರ್ ಅಲ್ಲಿ
ಸರ್, ಅಲ್ಲಿ
ನಿಮ್ ಡಿಸ್ಕಸ್ ಬಂದಾಗ ಎದ್ದು ಮಾತಾಡ್ತಾರೆ.
ಸರ್.
ನಾವು ಮಾಡಿದ್ ಸರ್, ಮಾಡ್ಕೊಂಡು ಬಂದ್ರಿ.
ಅಲ್ಲಲ್ಲ ಸರ್.
ಅದೇ ಹೇಳ್ತಾರ, ನಿಮ್ಗೆ ಅರ್ಥ ಆಗಿಲ್ಲ.
ಆಗಿದೆ ಸರ್. ಅವ್ರೇನು ಹೇಳತ್ತಾರಲ್ಲ ಸರ್, PWD ನಮ್ಗೆ ಕೆಳಗ ಇದರ್ದಾಗ ನಮ್ದು ಪೈಪ್ JJM ಮಾಡಿಲ್ಲ. ಬಟ್ ಅವ್ರು ಹಳಿ ಪೈಪ್ ಲೈನ್ ಅದ ಅವ್ರಂತ.
ಪೈಪ್ ಮಾಡೋದು ಎಷ್ಟು ಬಾರಿಕಿ ಲೆಕ್ಕ ಅಂತೀರಿ, ಹಿಂದಿಲ್ಲ ಈಗಿಲ್ಲ ಅಂತ ಲೆಕ್ಕ
ನಮ್ಮ ಪೈಪ್ ಬಡಿಕಿಲ್ಲ ಅಂದ್ರೆ ನೀರು
ಸರ್, ಲೆಟರ್ ಬರ್ಲಿ ನಾವು ಕಾಪಿ ಹಾಕಿ ನಾ ಬರೀತಾ ತಂದಿದ್ದ ಸರ್.
ಹಾಕ್ತೀರಿ ಒಂದ್ ಕಡೆ. ಒಂದ್ ಕಾಂಟ್ರಾಕ್ಟರ್ ಹಾಕ್ಸೋ JCB ಇರ್ತಾವ, ಮಾಡಿದ್ರೆ ಏನ್ ಇರ್ತಿತ್ರಿ?
ಹಾ ರೀ, ಹಂಗೆ ಹೇಳಿ ಸರ್ ನಾ ಹೇಳಿ.
ಒಂದ್ ಸಣ್ಣ ಕೆಲಸ ಇರ್ತದ, ದೊಡ್ಡ ಮಾಡ್ಕೋತ ಹೇಳಿದ್ರೆ ಏನಾಗ್ತದೆ ಕಾಂಟ್ರಾಕ್ಟರ್?
ಸರ್.
ಎಲ್ಲಿ ಸರ್?
ಕೋಟಿ ಗಂಟೆ ಕೆಲಸ ಇರ್ತದ, ಆ JCB ಇರ್ತಾವ ಅಂತ ಹೇಳಲತ್ತಾರ ಅವ್ರು. ನಂದು ಇಲ್ಲ, ನಾ ಮುಟ್ಟಲ್ಲ ಅಂತ, ನಮ್ದು ಇಲ್ಲ ಅಂತ ಈಗ ನಾನು.
ಹಂಗಲ್ಲ ಸರ್, ಇಲ್ಲ ಅಂತಿಲ್ಲ.
ಬಿಲ್ ಯಾಕೆ ಬರ್ತೀರಿ? ಯಾಕೆ ಬರ್ತೀರಿ? ಯಾಕೆ ಕೇಳಿರಿ?
ಈಗ ನಮ್ಗೆ ನಾ ಬರ್ಕಿಂತ ಮುಂಚೆ ಇಲ್ಲ ಸರ್ ನಮ್ಮ
ಹಾ? ಯಾಕೆ ಬೋಗಸ್ ಮಾಡ್ರಿ ಕೆಲಸ?
ನಾ ಎಲ್ಲಿ ಹ್ಯಾಂಡಲ್ ಮಾಡ್ತೀನಿ ಸರ್.
ಹೇಗೆ ತೊಂದರೆ ಆಗ್ತದೆ ಜನರಿಗೆ? ಇಲ್ಲಿ ರೋಡ್ ಅವ 30% ಕೆಲಸ ಆಗಿಲ್ಲ. ನಾನು ಊರಿಗೆ ಹೋಗಿದ್ದೀನಿ. 70% ಬಿಲ್ ಯಾಕೆ ಮಾಡಿರಿ? ಹಾ? ಎಷ್ಟು ಪಾಪ ಆಗತ್ತೆ ಮಾಡಿ ಈಗ. ಹಾ?
ಈಗ ನಾವು
ಏ ಬೇಡ ಬೇಡಪ್ಪ. 30% ಕೆಲಸ ಆಗಿಲ್ಲ, 30%.
ಈಗ ನಾವು ಬಂದಿಲ್ಲ.
75% ಬಿಲ್ ಯಾಕೆ ಮಾಡಿದ್ವಿ? ಪ್ರಶ್ನೆ ತಾವು ಹೋಗಿ ವಿಸಿಟ್ ಮಾಡಿ ಹೂ ಹೇಳಿದ್ರು, ಮಾಡ್ತಾ ಇಲ್ಲ. ಸರಿ, ಹೂ ಹೇಳಿದ್ರು. ಎಷ್ಟು ಹೇಳ್ಬೇಕ್ರಿ ನಾವು? ಜೈ ಆಗಿ ಹಾಕ್ರಿ.
70% ಬರ್ತಾರೆ ಜೈ.
ಸರ್, ಮುಸ್ತಫಾ ಮತ್ತು
ಹಾ, ಅವ್ರು 30% ಕೆಲಸ ಆಗಿಲ್ಲ, 70% ಬಿಲ್ ಯಾಕೆ ಬರ್ತೀರಿ? ಹಾ?
ಇಲ್ಲ ಸರ್.
ಅಪ್ಪ ಆಸ್ತಿ ಅವ ಯಾವ ಯಾವ ಕ್ರಮ ತಗೋರಿ ಮಾಡ್ರಿ, ಕೊಡ್ರಿ.
ಸರ್, ನಾ ರಿಪೋರ್ಟ್ ಕೊಡ್ತೀವಿ, ಕೊಡ್ತೀವಿ.
ಬಿಲ್ ಬರ್ತಾರ.
ಅವ್ರು ಜೆ ಸಸ್ಪೆಂಡ್ ಆಗಬೇಕು ನಮ್ದು.
ಪದೇ ಪದೇ ಪೈಪ್ ಹೋಗ್ತಾವ ಸರ್. ಪೈಪ್ ನಮ್ಮ ಮಂದಿ ಇಟ್ಟು ಮನ ಬರ್ತಾವ.
ಎಲ್ಲಾ ಕಡೆ ಹೇಗೆ ಮಾಡ್ಯಾರ ಟೋಟಲ್ ಜನ ನಮ್ ಕಡೆ ಬರ್ತಾರೆ, ಬಿಡೋ ಕಡೆ ಹೋಗಲ್ಲ. ತಮ್ಮ ಕಡೆ ಬಿಡೋ ಜನ ನಮ್ ಕಡೆ ಬರ್ತಾರೆ ಸಾ.
ಈಗ ಅಲ್ಲಿ ಸರ್, ಅಲ್ಲಿ ಪಾಯಿಂಟ್ ಹೊಡ್ಬಿಡೋದು ಸರ್. ಒಂದು ಸೆಕೆಂಡ್ ಕೈ ಮಾಡಿರಲ್ಲ ಸರ್, ಕೈ
ತಾಂಡಕ್ ಮಾಡ್ರಿ, ಊರಿಗೆ ತಾಂಡಕ್ ಮಾಡ್ರಿ.
ತಾಂಡದ್ದೇ ಸರ್. ಬಿಕ್ಕು ತಾಂಡದ ಒಂದು ಕೈ ಅದ ಸರ್. ಅಲ್ಲಿ ಆ ಕೈ ಮಾಡ್ಬೇಕಂತ ಸರ್, ಬಿಕ್ಕು ತಾಂಡ ಕೈ ಮಾಡಿ ಮಾಡ್ಬೇಕಂತ ಸರ್.
ಬಿಡಿಯೋ.